ನಮ್ಮ ಇಂಡಿಯನ್ ಸೊಸೈಟಿನಲ್ಲಿ ಆ ಪ್ರೆಷರು ಇದೆ. ಫಂಕ್ಷನ್ಗೆ ಹೋದಾಗ ಯಾವುದಾದ್ರೂ ಒಂದು ಅಂಕಲ್, ಆಂಟಿ, ರಿಲೇಟಿವ್ ಬಂದ್ಬಿಟ್ಟು ಏನು ಮಾಡ್ತಾ ಇದೆಯೋ, ಏನು ಇನ್ನೂ ಡಿಸೈಡ್ ಮಾಡಿಲ್ವಾ ನೀನು, 10 ವರ್ಷದ ಮುಂದೆ ನೀನು ಎಲ್ಲಿರ್ತೀಯಾ, ಯಾಕೆ ಇನ್ನೂ ಏನೂ ಡಿಸಿಷನ್ ತೊಗೊಂಡಿಲ್ಲ ಅಂತ. That's what I said, life is a journey of self discovery.
Hmm hmm
There is money in every field, but you will see that money only when you are good at what you do.
hmm
You will become better at what you do if you are doing what you are passionate about. ಅದೆಲ್ಲ ಅಲೈನ್ ಆಗಬೇಕು. ನಮ್ಮ ಇನ್ಸ್ಟಿಟ್ಯೂಷನಲ್ಲೇ ಕೆಲವು ಮಕ್ಕಳು ಕೇಳ್ತಾರೆ, ಸರ್ ನಾನು ಯಾವ ಕರಿಯರ್ ತೊಗೊಂಡ್ರೆ ಜಾಸ್ತಿ ಸಂಪಾದಿಸ್ಬೋದು ಅಂತ. ಆ ಥರ ಯೋಚನೆನೇ ತಪ್ಪು.
ಅಲ್ಲ, is it still money? Only money?
It is definitely not. At the same time ಇಲ್ಲೂ ಎಲ್ಲ ಎಕ್ಸ್ಟ್ರೀಮ್ಸ್ ಇದೆ ನಮ್ಮ ಜೀವನದಲ್ಲಿ, ಎಲ್ಲ ಎಕ್ಸ್ಟ್ರೀಮ್ಸೇ. There are some people will say money is nothing, there are some people will say money is everything. ನಮ್ಮ ಗುರು ಮಹಾತ್ರೆ ಅವರು ನಂಗೆ ಒಂದು ಹೇಳ್ಕೊಟ್ಟಿದ್ರು, money is not everything, but what money can do, money alone can do. It is wrong to say ನಾನು ದುಡ್ಡನ್ನು ನೋಡೋದೇ ಇಲ್ಲ, ನಾನು ಸಂಪಾದಿಸೋದೇ ನಂಗೆ ಬೇಕಿಲ್ಲ, ನಂಗೆ ಏನು ಖುಷಿ ಕೊಡುತ್ತೋ ಬರೀ ಅದು ಮಾಡ್ತೀನಿ, ಅದು ತಪ್ಪು. ಫಾರ್ ಎಕ್ಸಾಂಪಲ್, ಅಕಸ್ಮಾತ್ ನಮ್ಮ ಫ್ಯಾಮ್ಲಿನಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಬೇಕು ಅಂದರೆ ದುಡ್ಡಿಲ್ಲದೆ ಆಗಲ್ಲ. ನೀನು ಎಷ್ಟೇ ಒಳ್ಳೆಯವನಾಗಿದ್ರೂ ದುಡ್ಡಿಲ್ಲದೆ ಅದಾಗಲ್ಲ. At the same time, money is not everything.